Praise the Lord all. ನಾನು ನಿಮ್ಮ ವಂಶಿತ. ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ, ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಯೆರೆಮೀಯ 23:29. ನನ್ನ ವಾಕ್ಯವು ಬೆಂಕಿಗೂ ಬಂಡೆಯನ್ನು ಒಡೆದು ಬಿಡುವ ಚಮಟಿಕೆಗೂ ಸಮಾನವಾಗಿದೆಯಲ್ಲ, ಯೆಹೋವನೇ ಇದನ್ನು ನುಡಿದಿದ್ದಾನೆ. ಪ್ರಿಯ ದೇವಜನರೇ, ನಿಮ್ಮನ್ನು ಕುರಿತು ನಮ್ಮ ದೇವರು ಉತ್ತಮವಾದ ಆಲೋಚನೆಗಳನ್ನೇ ಮಾಡಿದ್ದಾರೆ. ಪ್ರಿಯರೇ, ಈ ವಾಕ್ಯವನ್ನು ಕೇಳುತ್ತಿರುವ ನಿಮ್ಮ ಜೀವಿತ ಇದ್ದ ಹಾಗೆ ಇರುವುದೇ ಇಲ್ಲ. ನೀವು 1000 ಪಟ್ಟು ಆಶೀರ್ವಾದ ಹೊಂದುತ್ತೀರಾ. ಪ್ರಿಯರೇ, ದೇವರು ನಿಮ್ಮನ್ನು ಕುರಿತು ನಿಮ್ಮೊಂದಿಗೆ ಮಾತನಾಡಲು ಮತ್ತು ನಿಮ್ಮನ್ನು ಸಂತೈಸಲು ಯಾವಾಗಲೂ ಬಯಸುತ್ತಾರೆ. ಆದರೆ ನಾವು ದೇವರ ವಾಕ್ಯಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ದೇವರ ವಾಕ್ಯವನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಳಬೇಕು. ಯಾವ ವ್ಯಕ್ತಿ ದೇವರ ವಾಕ್ಯವನ್ನು ಗೌರವಿಸುತ್ತಾನೋ ಅವನ ಜೀವಿತ ಕ್ರಿಸ್ತನಲ್ಲಿ ಸುಂದರವಾಗಿ ರೂಪಿಸಲ್ಪಟ್ಟಿದೆ. ಪ್ರಿಯರೇ, ದೇವರ ವಾಕ್ಯವನ್ನು ನಾವು ಗೌರವಿಸುವಾಗ ಮತ್ತು ಅದನ್ನು ಪಾಲಿಸುವಾಗ ಲೋಕದಲ್ಲಿರುವ ಕತ್ತಲೆಯ ಕಾರ್ಯವನ್ನು ನಾವು ಸುಲಭವಾಗಿ ಜಯಿಸಬಹುದು ಮತ್ತು ನಾವು ಕ್ರಿಸ್ತನ ಬೆಳಕಿನಲ್ಲಿ ನಡೆಯಬಹುದು. ಯಾಕೆಂದರೆ ದೇವರ ವಾಕ್ಯವೇ ನಮಗೆ ಬೋಧಿಸುತ್ತದೆ ನೀವು ಹೇಗೆ ಇರಬೇಕೆಂಬುದಾಗಿ ಮತ್ತು ಆತನು ನಿಮ್ಮಲ್ಲಿ ಇದ್ದಾರೆ ಎಂಬುದಾಗಿ. ಪ್ರಿಯರೇ, ದೇವರ ವಾಕ್ಯವನ್ನು ಯಾವಾಗಲೂ ಕೇಳುತ್ತಾ ಇರಿ ಮತ್ತು ಅದನ್ನು ಗೌರವಿಸಿರಿ ಮತ್ತು ನಿಮ್ಮ ಜೀವಿತಕ್ಕೆ ಅಳವಡಿಸಿಕೊಳ್ಳಿ. ನಮ್ಮ ದೇವರು ಒಳ್ಳೆಯವರಾಗಿದ್ದಾರೆ. God bless you. Amen.